Hi, hello friends, welcome back to Jai Maruti Creations. ಈಗಷ್ಟೇ bigboss ಟೀಮ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋದಲ್ಲಿ ಏನಿದೆ ಅಂದರೆ, kiccha sudeep ಅವರು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಟಾಸ್ಕ್ ಏನಪ್ಪಾ ಅಂದರೆ, ಒಂದಷ್ಟು ಹೆಸರುಗಳಿರುವ ಬೋರ್ಡ್ಗಳನ್ನ ಮನೆ ಒಳಗಿರುವ ಸ್ಪರ್ಧಿಗಳ ಮುಂದೆ ಇಟ್ಟಿದ್ದಾರೆ. ಆ ಬೋರ್ಡಲ್ಲಿರುವ ಹೆಸರು ಯಾವ ವ್ಯಕ್ತಿಗೆ ಸೂಟ್ ಆಗುತ್ತೆ, ಆ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಕೊಡಬೇಕು ಅಂತ ಇದು ಟಾಸ್ಕು. ಅದೇ ರೀತಿ ಅರ್ಥಹೀನ ಬೋರ್ಡ್ ತಗೊಂಡು ರಾಶಿಕಾ ಅವರು ಗಿಲ್ಲಿ ಅವರಿಗೆ ಕೊಡ್ತಾರೆ. ಆ ವ್ಯಕ್ತಿ ಜೊತೆ ಏನು ಮಾತಾಡೋಕ್ಕಾಗಲ್ಲ ಸರ್, ಏನು ಮಾತಾಡಿದ್ರು ವೇಸ್ಟು ಅಂತಾರೆ. ನಿಜನ ಫ್ರೆಂಡ್ಸ್, ಗಿಲ್ಲಿ ಜೊತೆ ಏನು ಮಾತಾಡೋಕ್ಕಾಗಲ್ವಾ? ಅವ್ರಿಗೇನು ಅರ್ಥ ಆಗಲ್ವಾ ಇವ್ರು ಮಾತಾಡೋದು? bigboss ಮನೆ ಒಳಗಡೆ ಯಾರ ಹತ್ರ ಯಾವ ರೀತಿ ಮಾತಾಡಬೇಕು ಅಂತ ಇಲ್ಲಿವರೆಗೂ ಕರೆಕ್ಟಾಗಿ ಮಾತಾಡ್ಕೊಂಬಂದಿರೋದು ಗಿಲ್ಲಿ ಅವರು ಅನ್ನೋದು ನನ್ನ ಅನಿಸಿಕೆ. ನೆಕ್ಸ್ಟು ಧ್ರುವಂತ್ ಅವರು ಅತಿರೇಕ ಬೋರ್ಡ್ ತಗೊಂಡು ಅದನ್ನ ಗಿಲ್ಲಿ ಅವರಿಗೆ ಕೊಡ್ತಾರೆ. ಅವ್ರು ಏನೇ ಮಾತಾಡಿದ್ರು ಒಂದು ಮಿತಿ ಇರಲ್ಲ, ಅತಿಯಾಗಿ ಮಾತಾಡ್ತಾರೆ, ಒಬ್ರಿಗೆ ನೋವುಂಟು ಮಾಡೋ ಥರ ಅತಿರೇಕಕ್ಕೆ ಹೋಗುತ್ತೆ ಅವ್ರು ಆಡೋ ಮಾತುಗಳು ಅಂತ ಧ್ರುವಂತ್ ಅವರು ರೀಸನ್ ಕೊಡ್ತಾರೆ. ನೆಕ್ಸ್ಟು AshwiniGowda ಅವರಿಗೆ ಯಾರೋ ಸೊಕ್ಕು ಅನ್ನೋ ಬೋರ್ಡ್ನ ಕೊಟ್ಟಿದ್ದಾರೆ. ಯಾರು ಅಂತ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಅದಾದ್ಮೇಲೆ ಧನುಷ್ ಅವರು Chandraprabha ಅವರಿಗೆ ಉಸಿರು ಒಳ್ಳಿ ಅನ್ನೋ ಬೋರ್ಡ್ನ ಕೊಡ್ತಾರೆ. ಅವರು ಕೊಡೋ ರೀಸನ್ ಏನಪ್ಪಾ ಅಂದ್ರೆ, ಯಾವಾಗಲೂ ಇಬ್ರು ಜೊತೆ ಚೆನ್ನಾಗಿರ್ತಾರೆ, ಒಂದು ವೇದಿಕೆ ಅಂತ ಸಿಕ್ತಾಗ ಆ ವೇದಿಕೆಯಲ್ಲಿ ಆ ಇಬ್ರು ಬಗ್ಗೆ ಇಷ್ಟ ಬಂದಂಗೆ ರೀಸನ್ ಕೊಟ್ಟು ಮಾತಾಡ್ತಾರೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡ Chandraprabha ಅವರು ತುಂಬಾನೇ ಬೇಜಾರಾಗಿ ಮೇನ್ ಡೋರ್ ಕಡೆಗೆ ಹೋಗ್ತಾರೆ. ಆಲ್ರೆಡಿ ಈ ವಾರ ಫುಲ್ಲು ಮೇನ್ ಡೋರ್ ಓಪನ್ ಇದೆ bigboss ಮನೆ ಒಳಗಡೆ. ಮೇನ್ ಡೋರ್ ಇಂದ ಹೊರ ಬಂದಿದ್ದಾರೆ ಅನ್ನೋ ರೀತಿ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಏನಾಗಿದೆ ಅಂತ ಇವತ್ತಿನ ಎಪಿಸೋಡಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಲಿದೆ. ಆದರೆ ನಮಗೆ ಬಂದಿರುವ ಮಾಹಿತಿ ಪ್ರಕಾರ Chandraprabha ಅವರೇ ಈ ವಾರ ಎಲಿಮಿನೇಟ್ ಆಗ್ತಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ನಿಮ್ಮ ನೆಚ್ಚಿನ ಸ್ಪರ್ಧೆ ಯಾರು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.